ಹಾಯ್ ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Ratnam YouTube channel. ನಾನಿವತ್ತು ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೀನಿ. ಯಾವ ರೀತಿ ಮಾಡೋದಂತ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಏನಾದರೂ ಇಂಪ್ರೂವ್ಮೆಂಟ್ ಬೇಕು ಅಂತ ಅನಿಸಿದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾನು ಈ ರೀತಿಯ ಉಪ್ಪಿನಕಾಯಿಯನ್ನು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಮೊದಲಿಗೆ ಪಾತ್ರದಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ ನೀರನ್ನು. ಅಂದರೆ ನಮ್ಮ ಮಾವಿನಕಾಯಿ ಎಷ್ಟು ತಗೊಂಡಿದ್ದೀವಲ್ಲ ಅಷ್ಟು ಮುಳುಗುವಷ್ಟು ನಾನು ನೀರನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಸರಿ ಇದನ್ನು ವಾಶ್ ಮಾಡ್ಕೊತಾ ಇದ್ದೀನಿ. ಈ ಮಾವಿನಕಾಯಿ ನಾನು ಕೆಳಗಡೆ ಬಿದ್ದು ಪೆಟ್ಟಾಗುತ್ತಲ್ಲ ಆ ರೀತಿದ ಹಾಕ್ತಾಯಿಲ್ಲ, ಅಂದರೆ ಪೆಟ್ಟಾಗಿರುವಂಥದ್ದು ಯಾವುದನ್ನು ಕೂಡ ಹಾಕ್ತಾಯಿಲ್ಲ. ಪೆಟ್ಟಾಗಿರೋದಂತ ಹಾಕಿದರೆ ಸ್ವಲ್ಪ ಅದು ಆಮೇಲೆ ಗಂಜಿ ಮೆತ್ತಗಾಗಿಬಿಡುತ್ತೆ ಹೇಳಿ, ಅಂದರೆ ಮೆಲ್ಟ್ ಆಗಿಬಿಡುತ್ತೆ ಹೇಳಿ, ಆ ಕಾರಣಕ್ಕೆ ಯಾವುದು ಕೂಡ ಪೆಟ್ಟಾಗದೇ ಇರುವಂಥದ್ದು ನೋಡಿ ನಾನಿಲ್ಲಿ ಆರಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ನೀರು ಬಿಸಿ ಆಗ್ತಾ ಇದೆ. ಈಗ ಇನ್ನೊಂದು ಸ್ವಲ್ಪ ಬಿಸಿ ಆಗಲಿ, ಆದಮೇಲೆ ನಾವು ಮಾವಿನಕಾಯಿನ ಇದರೊಳಗಡೆ ಹಾಕಬೇಕು. ಈ ರೀತಿ ಉಪ್ಪಿನಕಾಯಿ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಮತ್ತು ಇದು ಒಂದು ವರ್ಷದಕ್ಕಿಂತನೂ ಹೆಚ್ಚು ಕಾಲ ಈ ಉಪ್ಪಿನಕಾಯಿನ ನಾವು ಬಳಸ್ಕೊಳ್ಬೋದು, ಏನೂ ಕೂಡ ತೊಂದರೆ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇಡೀ ಮಾವಿನಕಾಯಿ ಹೇಗಿರುತ್ತಲ್ಲ ಹಾಗೇ ಇರುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ. ಈಗ ನಾನು ಮಾವಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಕುದಿ ಅಂತ ಹೇಳಿ ಅಲ್ಲ, ಒಂದು ಹಬೆ ಬಂದುಬಿಟ್ರೆ ಸಾಕಂತ ಅನಿಸುತ್ತೆ. ಅಂತಕ್ಕಂಥ ಕುದಿ ಮಾಡಬಾರ್ದು. ಜಸ್ಟ್ ಈ ಗ್ರೀನ್ ಕಲರ್ ಇದೆಯಲ್ಲ ಅದು ಸ್ವಲ್ಪ ಬಣ್ಣ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಸ್ವಲ್ಪ ಬಿಸಿನೀರಲ್ಲಿ ಇಟ್ಟರೆ ಸಾಕು. ತೋರಿಸ್ತೇನೆ ಹೀಗೆ ನಿಧಾನವಾಗಿ ನಾನು ಎಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಮುಂಚೆ ಇದನ್ನೆಲ್ಲ ನಮ್ಮ ಅಜ್ಜಿ ಮತ್ತು ಅಮ್ಮನೂ ಕೂಡ ಮಾಡ್ತಾಯಿದ್ರು, ನಮ್ಮ ಅಜ್ಜಿನೂ ಕೂಡ ಮಾಡ್ತಾಯಿದ್ರು. ತುಂಬ ಜಾಸ್ತಿ ಮಾವಿನಕಾಯಿ ಎಲ್ಲ ಅಂದರೆ ತುಂಬ ತುಂಬ ಮಾಡಿಟ್ಕೊಳ್ತಾಯಿದ್ರು ಆವಾಗೆಲ್ಲ, ಮಳೆಗಾಲಕ್ಕೆ ಬೇಕಾಗತ್ತೆ ಹೇಳಿ. ಈಗ ನಾನು ಒಂಚೂರು ಮುಚ್ಚಿಡ್ತಾ ಇದ್ದೀನಿ ನೋಡಿ. ಈಗ ಸಿಪ್ಪೆ ಕಲರ್ ಚೇಂಜ್ ಆಗ್ತಾ ಇದೆ ಅಲ್ಲ, ಕಾಣಿಸ್ತಾ ಇರ್ಬೋದು ನಿಮಗೆ ನೋಡಿ. ಸ್ವಲ್ಪ ಯೆಲ್ಲೋ ಯೆಲ್ಲೋ ಕಲರ್ ಬರ್ತಾ ಇದೆ. ಇನ್ನೊಂದು 2 ನಿಮಿಷ ಇದನ್ನು ಹೀಗೆ ಬಿಸಿನೀರಲ್ಲಿ ಇಟ್ಕೊಂಡ್ರೆ ಸಾಕಾಗತ್ತೆ. ಅಂದರೆ ಸಣ್ಣ ಉರಿಯಲ್ಲಿ ನಾನು ಗ್ಯಾಸ್ ಆನ್ ಇಟ್ಟಿದ್ದೀನಿ, ಮತ್ತು ತುಂಬ ಕುದಿ ಬರಬೇಕಂತ ಏನಿಲ್ಲ. ಈಗ ಸಾಕು, ಕಲರ್ ಚೇಂಜ್ ಆಗಿದೆ ನೋಡಿ, ಸ್ವಲ್ಪ ಹಳದಿ ಬಣ್ಣಕ್ಕೆ ತಿರುಗಿದೆ. ಈ ರೀತಿ ಆದ ತಕ್ಷಣ ನಾನು ಇದನ್ನು ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ.
ಹಾಗೆ ಇದು ತುಂಬ ತಣ್ಣಗಾಗಬೇಕು. ನಾವೀಗ ಒಂದು ಡಬ್ಬಿಯಲ್ಲಿ ಹಾಕಿಡಬೇಕು ಅಂತ ಅಂದರೆ ತುಂಬ ತಣ್ಣಗಾಗಬೇಕಿದು. ಪೂರ್ತಿ ತಣ್ಣ ಅಂದರೆ ತಣ್ಣ ಆಗಬೇಕು. ನೋಡ್ತಾ ಇದ್ದೀರಲ್ಲ, ಇಷ್ಟು ತಣ್ಣಗಾಗಬೇಕು. ಇದನ್ನು ಈಗ ನಾವು ಬೇರೆ ಒಂದು ಡಬ್ಬಿಗೆ ಹಾಕ್ಕೊಳ್ಬೇಕು. ಇದನ್ನು ನಾವು ಯಾವ ಪಾತ್ರೆಯಲ್ಲಿ ಹಾಕಿರ್ತೀವಲ್ಲ ಒಂದು ಬಾಕ್ಸಲ್ಲಿ ನೀಟಾಗಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದನ್ನು ಕೆಳಗಡೆ ಅಂದರೆ ಮೇಲ್ಗಡೆಯಿಂದನೇ ಬಿಡಬಾರ್ದು, ಅಂದರೆ ಪೆಟ್ಟಾಗಬಾರ್ದು. ಆ ಕಾರಣಕ್ಕೆ ನಾನು ಇದನ್ನು ಹುಟ್ಟಲ್ಲಿ ನೀಟಾಗಿ ಕೆಳಗಡೆ ಬಿಟ್ಕೊಳ್ತಾ ಇದ್ದೀನಿ. ನಾವು ಇದಕ್ಕೆ ಇನ್ನೂ ಉಪ್ಪು ಹಾಕಿಲ್ಲ, ಉಪ್ಪು ಹಾಕೋದು ಕೂಡ ಬಾಕಿ ಇದೆ. ನಿಜವಾಗ್ಲೂ ಇದು ಒಂದು ವರ್ಷಕ್ಕೂ ಅಧಿಕ ಕಾಲ ಇದು ಚೆನ್ನಾಗಿ ಬರುತ್ತೆ ಹೇಳಿ ಉಪ್ಪಿನಕಾಯಿ ಅಷ್ಟು ಚೆನ್ನಾಗಿರುತ್ತೆ. ಎಲ್ಲವನ್ನು ನಾನೀಗ ಡಬ್ಬಿಯೊಳಗಡೆ ಹಾಕ್ಕೊಂಡಿದ್ದೀನಿ. ಇದಕ್ಕಿನ್ನು ಉಪ್ಪು ಹಾಕ್ಲಿಕ್ಕುಂಟು ಮತ್ತು ನೀರು ಹಾಕ್ಲಿಕ್ಕುಂಟು. ನೀರು ಅಂತಂದರೆ ನಾವು ಏನು ನೀರನ್ನು ಬೇಯಿಸ್ಕೊಂಡಿದ್ದೀವಲ್ಲ, ಅಂದರೆ ಮಾವಿನಕಾಯಿನ ಸ್ವಲ್ಪ ಉಗುರು ಬೆಚ್ಚಗೆ ಮಾಡ್ಕೊಂಡಿದ್ದೀವಲ್ಲ, ಅದೇ ನೀರು ಹಾಕಬೇಕು ಇದಕ್ಕೆ. ಉಪ್ಪು ನಮಗೆ ಈ ಮಾವಿನಕಾಯಿ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಬೇಕಾಗುತ್ತೋ ಅದನ್ನು ನೋಡಿಬಿಟ್ಟು ನಾವು ಇದನ್ನು ಉಪ್ಪನ್ನು ಹಾಕ್ಕೊಂಡ್ರೆ ಆಯಿತು. ಈಗ ಇದಕ್ಕೆ ಇಷ್ಟು ಉಪ್ಪು ಸಾಕೀಗ. ನಾನೀಗ ಏನು ನೀರು ತಣ್ಣಗಾಗಿದೆಯಲ್ಲ ಇದು, ಇದೇ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಆಯಿತು. ಅಂದರೆ ಮಾವಿನಕಾಯಿ ಮುಳುಗುವಷ್ಟು ನಾವು ಇದನ್ನು ಈ ನೀರನ್ನು ಹಾಕ್ಕೊಂಡ್ರಾಯ್ತು. ಉಳಿದಿದ್ದ ನೀರನ್ನು ಹಾಗೆ, ಉಳಿದಿದ್ದ ನೀರನ್ನು ಹಾಗೆ ಇಟ್ಬಿಡಿ, ತೊಂದರೆ ಇಲ್ಲ ಅದನ್ನು. ಈಗ ನಾನು ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಡಬ್ಬ ಮುಳುಗುವಷ್ಟು, ಅಂದರೆ ಮಾವಿನಕಾಯಿ ಮುಳುಗುತ್ತಲ್ಲ ಅಲ್ಲಿವರೆಗೂ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ನೀವೀಗ ನೋಡ್ತಾ ಇರ್ಬೋದು ಇಷ್ಟು ನೀರು ಉಳೀತು ನನಗೀಗ. ಇದನ್ನು ಚೆಲ್ಲಿಬಿಟ್ರೆ ಆಯಿತು. ನೋಡಿ, ತುಂಬ ಸಿಂಪಲ್ಲಾಗಿ ನಾವು ಮಾಡ್ಕೊಳ್ಬೋದು, ತುಂಬ ಅಂದರೆ ತುಂಬ ಸಿಂಪಲ್ಲಾಗಿ. ಆದರೆ ಇದನ್ನು ಹಾಕುವಾಗ ಮಾವಿನಕಾಯಿ ಮತ್ತು ನೀರು ತುಂಬ ತಣ್ಣಗೆ ಆಗಬೇಕು, ಆವಾಗ ಮಾತ್ರ ಹಾಕ್ಕೊಳ್ಬೇಕಾಗತ್ತೆ ಉಪ್ಪಿನಕಾಯಿಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.